Friends, welcome back to Kalavathi Kumar's kitchen. ಇವತ್ತು ಮ್ಯಾಂಗೋನಲ್ಲಿ ಒಂದು ಡೆಸರ್ಟ್ ಮಾಡ್ತಾಯಿದ್ದೀನಿ, ಅಥವಾ ಮ್ಯಾಂಗೋ ಶೀರಾ ಅಥವಾ ಮ್ಯಾಂಗೋ ಹಲ್ವಾ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು, ನಾನು ಮ್ಯಾಂಗೋ ಚೆನ್ನಾಗಿ ಹಣ್ಣಾಗಿರೋ ಸ್ವೀಟ್ ಇರೋ ಮ್ಯಾಂಗೋ ಒಂದು ಲೋಟ ಆಗೋಷ್ಟು ತೊಗೊಂಡಿದ್ದೀನಿ. ನಾನು ಒಂದು ಲೋಟದ ಮೆಜರ್ಮೆಂಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಲೋಟ ಆಗೋಷ್ಟು ನಾನು ಮ್ಯಾಂಗೋ ಪ್ಯೂರಿ ತೊಗೊಂಡಿದ್ದೀನಿ. ಒಂದು ಲೋಟ ನಾನು ತುಪ್ಪ ತೊಗೊಂಡಿದ್ದೀನಿ. ಮುಕ್ಕಾಲು ಲೋಟ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ಮ್ಯಾಂಗೋ ಸ್ವೀಟ್ ಇರೋದ್ರಿಂದ ಮುಕ್ಕಾಲು ಲೋಟ ಆಗೋಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಲೋಟ ನಾನು ಮಾಮೂಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದಕ್ಕೆ 1:3 ಬೇಕಾಗುತ್ತೆ. ನಾವು ಒಂದು ಲೋಟ ಮ್ಯಾಂಗೋ ಪ್ಯೂರಿ ತೊಗೊಂಡ್ರೆ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಒಂದು ಲೋಟ ನೀರು ಬೇಕಾಗುತ್ತೆ. ಅದರಿಂದ ಇಷ್ಟು ನಾವು ಮೆಜರ್ಮೆಂಟ್ ತೊಗೊಬೇಕಾಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಬಂದು ಒಂದು 5-6 ಗೋಡಂಬಿ, ಸ್ವಲ್ಪ ದ್ರಾಕ್ಷಿ, ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಮೊದಲಿಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ, ಸಿಂಪಲಾಗಿ ಈಸಿಯಾಗಿ. ಯಾಕಂದರೆ ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಒಂದು ಡೆಸರ್ಟ್ ಥರ ನಾವು ಮಕ್ಕಳು ಮನೇಲೇ ಇರ್ತಾರೆ, ನೀಟಾಗಿ ಎಕ್ಸಾಮ್ಸ್ ಎಲ್ಲ ಮುಗಿದಿರೋದ್ರಿಂದ ಇದೊಂಥರ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ದ್ರಾಕ್ಷಿ ಗೋಡಂಬಿನ ನಾವು ಹುರ್ಕೊಬೇಕಾಗುತ್ತೆ. ನೀವು ಒಂದು ಲೋಟ ಬೇಡ ಅಂದರೆ ನಿಮಗೆ ತುಪ್ಪ, ನೀವು ಮುಕ್ಕಾಲು ಲೋಟ ಬಳಸ್ಕೊಬೋದು. ನೀವು ಡಯಟ್ ಮಾಡೋರು ತುಪ್ಪ ಜಾಸ್ತಿ ಬಳಸಲ್ಲ ಅಂದರೆ ಬಳಸ್ಕೊಬೋದು, ಆದರೆ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾವು ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ದ್ರಾಕ್ಷಿ ಸೇರಿಸ್ಕೊತಾ ಇದ್ದೀನಿ. ಫ್ರೈ ಮಾಡಿಬಿಟ್ಟು ನಾವು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಒಂದು ಬೌಲ್ಗೆ ಸೇರಿಸಿಟ್ಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರವೆನ ನಾನು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, ಮೀಡಿಯಮ್ ರವೆ ಎಲ್ಲ, ಇದು ಸಣ್ಣ ರವೆ ಬರುತ್ತಲ್ಲ ಆ ರವೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ರಾಸ್ ಮೇಲೆ ಹೋಗೋವರೆಗೂ ಚೆನ್ನಾಗಿ ನಾವು ಹುರ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಒಂದು 2ರಿಂದ 3 ನಿಮಿಷ ನಾನು ತುಪ್ಪದಲ್ಲೇ ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಬೇಕು ಅಂದರೆ ಫುಲ್ ತುಪ್ಪ ಹಾಕ್ಬಿಟ್ಟು ರವೆನ ಫುಲ್ ತುಪ್ಪದಲ್ಲೇ ಹುರ್ಕೊಂಡು ನೀವು ಬೇಕಾದ್ರೆ ಆಮೇಲೆ ಹಾಲೆಲ್ಲ ಸೇರಿಸ್ಕೊಬೋದು, ಹಾಗೂ ಮಾಡ್ಬೋದು. ನಾನು ಒಂದು ಅರ್ಧ ಲೋಟ ಹಾಕಿ ದ್ರಾಕ್ಷಿ ಗೋಡಂಬಿ ಮತ್ತು ಹುರ್ಕೊಂಡು ಮತ್ತು ಒಂದು ಅರ್ಧ ಲೋಟ ತುಪ್ಪ ಹಾಕಿ ರವೆನ ಈ ಥರ ತುಪ್ಪದಲ್ಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಹುರಿದಿಟ್ಕೊಂಡಿದ್ದೀನಿ. ಇಷ್ಟ ಆದರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಮತ್ತು ನೀರು 1 ಕಪ್ಗೆ 2ರಷ್ಟು 1 ಲೋಟ ನೀರು ಮತ್ತು 1 ಲೋಟ ಹಾಲು ಸೇರಿಸ್ಕೊತಾ ಇದ್ದೀನಿ ನಾನು. ನೋಡಿ, ಮೀಡಿಯಮ್ ಫ್ಲೇಮ್ ಮಾಡಿ.
ಹಾಲೊಂದು ಲೋಟ, ಟೋಟಲು ಎರಡು ಲೋಟ ಆಯಿತು. ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಗಂಟಿಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಗಟ್ಟಿ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಗಟ್ಟಿಗಾಗಿದೆ ನೋಡಿ. ನಾನು ಒಂದು ಲೋಟ ನೀರು ಮತ್ತು ಒಂದು ಲೋಟ ಹಾಲು ಹಾಕಿದ್ದೀನಿ ನೋಡಿ. ಈ ಥರ ನಮಗೆ ನೀಟಾಗಿ ಅಂಟ್ಕೊಬಾರ್ದು, ಆ ಥರ ಚೆನ್ನಾಗಿ. ಇವಾಗ ಇದನ್ನು ನಾನು ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ರವೆ ಬೇಯೋದಕ್ಕೆ ಬಿಡ್ತೀನಿ ಒಂದು 2 ನಿಮಿಷ. ಫ್ರೆಂಡ್ಸ್, ಒಂದು 2 ನಿಮಿಷ ಆಗಿದೆ ನೋಡಿ. ನೀಟಾಗಿ ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಅಂಟ್ಕೊಬಾರ್ದು ನೋಡಿ, ನೀಟಾಗಿ ಒಂದು ಸೈಡಿಗೆ ಬರುತ್ತೆ. ನಾವು ತುಪ್ಪ ಹಾಕಿ ರವೆ ಹುರಿದಿರೋದ್ರಿಂದ ನಮಗೆ ಈ ಥರ ಸಾಫ್ಟಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಮುಕ್ಕಾಲು ಲೋಟ ಆಗೋಷ್ಟು ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಮ್ಯಾಂಗೋನು ಸ್ವೀಟ್ ಇರೋದ್ರಿಂದ ನಾನು ಮುಕ್ಕಾಲು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಫುಲ್ಲು ಸಕ್ಕರೆ ಮೆಲ್ಟ್ ಆಗಬೇಕು, ಫುಲ್ಲು ಕರಗಬೇಕಾಗತ್ತೆ ನೋಡಿ. ಎಲ್ಲ ಕರಗ್ತಾ ಇದೆ ನೋಡಿ ಫ್ರೆಂಡ್ಸ್. ಫುಲ್ ಸಕ್ಕರೆ ಎಲ್ಲ ಮೆಲ್ಟಾಗಿ ಗಟ್ಟಿಯಾಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಮ್ಯಾಂಗೋ ಪ್ಯೂರಿ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ಒಂದು ಲೋಟ ಆಗಷ್ಟಿದೆ ಮ್ಯಾಂಗೋ ಪ್ಯೂರಿ. ಸ್ವೀಟ್ ಇದೆ, ಆದಷ್ಟು ಸ್ವೀಟ್ ಇರುತ್ತೆ ತಗೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡು ನಾನು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಕಲರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಹಾಗೇ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಡೋಣ ನಾವು. ನ್ಯಾಚುರಲ್ ಕಲರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ.
ಫ್ರೆಂಡ್ಸ್, ರೆಡಿಯಾಗಿದೆ ಮ್ಯಾಂಗೋ ಶೀರಾ ಅಥವಾ ಮ್ಯಾಂಗೋ ಹಲ್ವಾ. ನಮ್ಮ ಕಡೆಲ್ಲ ಮ್ಯಾಂಗೋ ಕೇಸರಿ ಬಾತ್ ಅಂತ ಕರೀತಾರೆ ಇದನ್ನು. ನೋಡಿ ಎಷ್ಟೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಅಂಟ್ಕೊಳೋದೆಲ್ಲ ಏನಿಲ್ಲ ನೋಡಿ. ಇಷ್ಟಿರ್ಬೇಕು ನಮಗೆ ಅದ. ಇವಾಗ ಇದಕ್ಕೆ ನಾನು ಇನ್ನೂ ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ. ಮತ್ತು ಏಲಕ್ಕಿ ಪೌಡರು ನಾನು 1-2 ಏಲಕ್ಕಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ, ನೀವು ಬೇಕು ಅಂದರೆ ಫ್ಲೇವರ್ ಹಾಕ್ಕೊಳ್ಳಿ, ಇಲ್ಲ ಬೇಡ ನಮಗೆ ಮ್ಯಾಂಗೋ ಫ್ಲೇವರ್ ಇರಲಿ ಅಂದರೆ ಏಲಕ್ಕಿನ ನೀವು ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಇನ್ನೂ ಒಂದು ಅರ್ಧ ಲೋಟ ತುಪ್ಪ ಇದೆಯಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಟೋಟಲ್ ಒಂದು 3/4 ಕಪ್ ಆಗೋಷ್ಟು ಇನ್ನೂ ಸ್ವಲ್ಪ ಇಷ್ಟು ಉಳಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ನಮಗೆ ಸ್ವಲ್ಪ ತುಪ್ಪ ಎಲ್ಲ ಚೆನ್ನಾಗಿ ಇದು ಅಬ್ಸರ್ವ್ ಮಾಡುತ್ತೆ ಚೆನ್ನಾಗಿ. ಅದರಿಂದ ನಮಗೆ ಇದೊಂದು ಸ್ವಲ್ಪ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಟ್ರೆ ನಮಗೆ ಆಯಿತು. ಸಿಂಪಲಾಗಿ ಈಸಿಯಾಗಿ ಒಂದು ಮ್ಯಾಂಗೋ ಶೀರಾ ಅಥವಾ ಮ್ಯಾಂಗೋ ಕೇಸರಿ ಅಥವಾ ನೀವು ಯಾವ ಥರ ಅಂದ್ಕೊಂಡ್ರೆ ಮ್ಯಾಂಗೋ ಡೆಸರ್ಟು. ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮ್ಯಾಂಗೋನ ಹೆಲ್ತ್ ದೃಷ್ಟಿಯಿಂದನೂ ಮ್ಯಾಂಗೋನು ತುಂಬ ಒಳ್ಳೆಯದು. ಫೈಬರ್ ಅಂಶ ರಿಚ್ ಆಗಿರೋದ್ರಿಂದ ಮಕ್ಕಳು ಎಂಜಾಯ್ ಮಾಡಿ ತಿಂತಾರೆ. ರೆಡಿಯಾಗಿದೆ. ತುಪ್ಪ ಇಷ್ಟ ಆದರೆ ಸಾಕು. ಟೋಟಲ್ ನಾನೊಂದು 3/4 ಲೋಟ ಆಗೋಷ್ಟು ತುಪ್ಪ ಬಳಸಿದ್ದೀನಿ. ನಿಮ್ಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಬೋದು, ಇಲ್ಲ ನಿಮ್ಗೆ ಇನ್ನೂ ಸ್ವಲ್ಪ ಕಮ್ಮಿ ಡಯಟು ತುಪ್ಪ ಕಮ್ಮಿ ತಿಂತೀರ ಅಂದರೆ ಕಮ್ಮಿ ತಿನ್ಕೊಬೋದು, ನಿಮ್ಮ ಆಪ್ಷನ್ನು, ಅವ್ರವ್ರ ಟೇಸ್ಟ್ ತಕ್ಕಂಗೆ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಹುರಿದಿರೋ ದ್ರಾಕ್ಷಿ ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ನಾನು ಸ್ವಲ್ಪ ಬಳಸ್ತಾ ಇದ್ದೀನಿ, ನೀವು ನಿಮ್ಮ ಆಪ್ಷನ್ನು ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಬಳಸ್ಕೊಬೋದು. ರೆಡಿಯಾಗಿದೆ ನೋಡಿ, ಪರ್ಫೆಕ್ಟಾಗಿ ಕರೆಕ್ಟಾಗಿದೆ. 3/4 ಕಪ್, ಒಂದು ಲೋಟ ಚಿರೋಟಿ ರವೆಗೆ 3/4 ಕಪ್ ತುಪ್ಪ ಹಿಡಿಸುತ್ತೆ. ಪರ್ಫೆಕ್ಟಾಗಿ ಕರೆಕ್ಟಾಗಿರುತ್ತೆ. ಕೈಗೂ ನೋಡಿ ಮೆತ್ತಬಾರ್ದು, ಕೈಗೆ ನೋಡಿ ಈ ಥರ ಅಂಟಂಟು ಏನೂ ಇಲ್ಲ ನೋಡಿ, ಈ ಥರ ಮೆತ್ತಬಾರ್ದು. ಇಷ್ಟ ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿ ಒಂದು ಮ್ಯಾಂಗೋ ಶೀರಾ ಅಥವಾ ಮ್ಯಾಂಗೋ ಕೇಸರಿ ಒಂದು ಡೆಸರ್ಟು ರೆಡಿಯಾಗಿದೆ. ಸಿಂಪಲಾಗಿ ಈಸಿಯಾಗಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್. ನಾನು ಸ್ಟವ್ ಆಫ್ ಮಾಡ್ತೀನಿ, ಆಫ್ ಮಾಡಿದ್ದೀನಿ ಆಲ್ರೆಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಂಪಲಾಗಿ ಈಸಿಯಾಗಿದೆ ಫ್ರೆಂಡ್ಸ್. ಒಂದು ಮ್ಯಾಂಗೋ, ಸ್ವಲ್ಪ ಮ್ಯಾಂಗೋ ಒಂದು ಲೋಟ ಒಂದು ಚಿಕ್ಕದು ಒಂದು ಪ್ಯೂರಿ ಮಾಡ್ಕೊಂಡು ನಾವು ಒಂದು ಚಿಕ್ಕ ಲೋಟದಲ್ಲಿ ಮಾಡ್ಕೊಂಡು ಆರಾಮಾಗಿ ನಾವು ಸರ್ವ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ದಿಢೀರಾಗಿ ಯಾರನ್ನ ಗೆಸ್ಟ್ ಬಂದರೆ ಮ್ಯಾಂಗೋ ಇರುತ್ತೆ, ಈ ಥರ ಒಂದ್ಸತಿ ನೀವು ರೆಸಿಪಿ ಮಾಡಿ ಕೊಟ್ಟರೆ ಎಂಜಾಯ್ ಮಾಡಿ ತಿಂತಾರೆ. Thank you friend. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.